ಹಾಯ್ ಎಲ್ಲರಿಗೂ ನಮಸ್ತೆ. ಏನಪ್ಪ ವಿಶೇಷ ಅಂದ್ರೆ ನಮ್ಮೂರಾಗ ಜಾತ್ರೆ ಅದ. ಜಾತ್ರೆ ಶ್ರೀ ಚೌಡೇಶ್ವರಿ ದೇವಿ ಜಾತ್ರೆ ಅದ. ಜಾತ್ರೆ ಸಲುವಾಗಿ ಎಲ್ಲ ಕುಂಬಾವರ ಕಾರ್ಯಕ್ರಮ ಅದ ಇವತ್ತು. ಕುಂಬಾವರು ಅಂದ್ರೆ 100 ಕುಂಬ ಹೊರ ಕಾರ್ಯಕ್ರಮ ಅದ. ಹಂಗಾಗಿ ಅದಕ್ಕೆಲ್ಲ ಏನೇನು ಬೇಕು ಎಲ್ಲ ಜಾತ್ರೆ ವಿಶೇಷವಾಗಿ ಗೊಂಬೆ ಮತ್ತು ಅಲ್ಲಿದ ಏನು ಕುಂಬ ಎಲ್ಲ ಥರ ಬಂದವ ತರಿಸ್ಯಾರ ಜಾತ್ರೆಗೆ. ಮತ್ತು ಅಲ್ಲಿದ ಏನಪ್ಪ ಜಾತ್ರೆ ವಿಶೇಷ ಅಂದ್ರೆ ಬಡಿಗೆ ಆಟ. ಬಡಿಗೆ ಆಟ ವಿಶೇಷ. ಚೌಡೇಶ್ವರಿ ದೇವಿಗೆ ಬಡಿಗೆ ಆಟನೇ ವಿಶೇಷ. ಅದ್ರ ಸಲುವಾಗಿ ನಾಳೆ ಇರ್ತದೆ ಇವತ್ತಿಂದಲೇ ಎಲ್ಲ ಕಾರ್ಯಕ್ರಮ ರೆಡಿ ಆಗ್ತದೆ. ಮುಂದಿನ ಏನಪ್ಪ ಅಂದ್ರೆ ಜಾತ್ರೆಗೆ ಕುಂಭ ಫಸ್ಟಿಗೆ ಸ್ಟಾರ್ಟಿಂಗ್ ಕುಂಭ ದೇವರಿಗೆಲ್ಲ ಕುಂಭ ಕುಂಭ ಹಾಕ್ತಾರೆ, ಕುಂಭ ಹೊರ್ತಾರೆ. ಫಸ್ಟಿಗೆ 101 ಕುಂಭ ಅವ. 101 ಕುಂಭ ಎಲ್ಲ ಪ್ರತಿಯೊಬ್ಬರು ಮನೆಯಲ್ಲಿ ಹೆಣ್ಮಕ್ಳು ಕುಂಭ ಹೊರ್ತಾರೆ ಅಲ್ಲಿ ನಮ್ಮ ಊರಲ್ಲಿ. ಇದೆಲ್ಲ ಅಲ್ಲಿ ಇಲ್ಲಿ ಹಿಡಿದು ಅಲ್ಲಿ ತನಕ ಎಲ್ಲ ಕಾಣ್ಬೋದು. ಕಾಣೋದೆಲ್ಲ ಪೂರಾ ಕುಂಭ ಹೊರೋ ಜನನೇ ಅಲ್ಲಿವರೆಗೂ. ಅವ್ರು ಏನಪ್ಪ ಅಂದ್ರೆ ಮನೆಗೆ ಒಬ್ಬರು ಕುಂಭ ಹೊರಬೇಕು. ಯಾಕಂದ್ರೆ ಜಾತ್ರೆ ವಿಶೇಷ ಹಂಗೆ ಅದ ಅದು. ಶ್ರೀ ಚೌಡೇಶ್ವರಿ ದೇವಿ ಹಂಗೆ. ಅದಕ್ಕಾಗಿ ಊರನವರೆಲ್ಲ ಕಲಿತು ದೇವಿದು ಏನಾರ ಎಲ್ಲ ಕಾರ್ಯಕ್ರಮ ಇಟ್ಕೊಂಡಾರ. ಜಾತ್ರೆ ವಿಶೇಷವಾಗಿ ಜಾತ್ರೆಗೆ ಚೌಡಮ್ಮ ಬಡಿಗೆ ಆಟ ಆಡೋಕೆ ಮತ್ತು ಅಲ್ಲಿದ ಡೊಳ್ಳಿನ ಆಟನೂ ಆಡ್ಬೋದು. ಆಡೋಕೆ ತರ್ಸ್ಯಾರ ಅಲ್ಲಿ. ಅಲ್ಲಿ ಅವರೇ ಅವರು ಭಾರಿ ಸ್ಪೆಷಲಿ ಅವರು ಡೊಳ್ಳಿನ ಆಟ ಆಡೋಕೆ. ಅದಕ್ಕೆ ಅವರು ಆಡೋಕೆ ಬಂದಾರ. ಯಾವ ಥರ ಆಡ್ತಾರೆ, ಅಲ್ಲಿ ಅದು ಏನೇನು ಅದ ವಿಶೇಷ ಜಾತ್ರೆದು ಎಲ್ಲ ಥರ ಅದ. ಹಿಡಿಯೋದಾಗ ಎಲ್ಲಿ ಹಿಡಿಯೋ ಸ್ಟಾಪ್ ಮಾಡಕ್ಕೆ ಹೋಗ್ಬೇಡ್ರಿ, ಪೂರ್ತಿ ನೋಡಿರಿ, ಎಲ್ಲ ಥರ ಅದ. ಅವ್ರವ್ರ ಶೈಲಿದಾಗ ಮತ್ತು ಅಲ್ಲಿದ ಅವ್ರವರು ಅವ್ರವ್ರ ಡಿಸೈನ್ದಾಗ ಅವರೆಲ್ಲ ಬಡಿತಾರೆ. ಏನಪ್ಪ ಅಂದ್ರೆ ಅವ್ರದ್ದು ಒಂದು ಆಟ, ಆ ಡೊಳ್ಳಿನಾಗೆಲ್ಲ ಯಾವ ಥರ ಆಡ್ಬೇಕಂತ ಅನ್ನೋದು ಆಟ ಅದ ಅವ್ರಿಗೆ. ಅದೆಲ್ಲ ಕಲಾ ಅದ ಅವ್ರಿಗೊಂದು ಕಲದ ಮ್ಯಾಗ ಆಡ್ತಾರೆ. ಅಲ್ಲಿದ ಹೆಂಗೆ ಜಿಗಿತಾರೆ ನೋಡು, ಆ ಕಡೆದು ಈ ಕಡೆ ಅಷ್ಟೆಲ್ಲ ಮಂದಿಗೆ ಇದು ಮಾಡಿ ಆ ಥರ ಒಂದು ಅವರ ಒಂದು ಕಲಾ ಅದ, ಕಲಾ ತೋರ್ಸ್ಲತ್ತಾರ. 2 ವರ್ಷಕ್ಕೊಮ್ಮೆ ಕಳಸ ಕೂಡ್ಸ್ಬೇಕು ಗುಡಿ ಮ್ಯಾಗ, ಅದಕ್ಕಾಗಿ ಹೊಸ ಕಳಸ ತೊಂದ್ರೆ. ಮತ್ತು ಅಲ್ಲಿ ಏನೋ ಜನ ಎಷ್ಟು ಬಂದಿರ್ತ ಇದಕ್ಕಿಂತ ಹೆಚ್ಚು ಮತ್ತು ಆ ದೇವಿ ಬರೋ ಹೊತ್ನ್ಯಾಗ ಇರ್ತಾಳೆ. ಯಾಕಂದ್ರೆ ದೇವಿ ಸಲುವಾಗಿ ನಿಂತಿರ್ತಾರೆ. ಸಾಯಂಕಾಲ ಸಾಯಂಕಾಲ ದೇವಿ ಬರ್ತಾಳೆ. ಸಾಯಂಕಾಲ ದೇವಿ ಬರೋ ಸಲುವಾಗಿ ಎಷ್ಟು ಜನ ನಿಂತಾರಂದ್ರೆ ಇಲ್ಲಿ ಏನು ಎಣ್ಸೋಕ್ಕೆ ಆಗಲ್ಲ. ಅಷ್ಟು 50,000 ಜನ ಹೆಚ್ಚದ, ಅಷ್ಟು ಜನ ನಿಂತಿರ್ತಾರೆ ಇಲ್ಲಿ ಆ ದೇವಿ ಸಲುವಾಗಿ. ಇದೆಲ್ಲ ಪೂರ ಪೂರ ಮಂದಿನೇ ಪೂರ ಅಲ್ಲಿ ಈಗ ತೋರಿಸ್ತೀನಿ ನೋಡ್ರಿ. ಈಗ ಇದೆಷ್ಟು ಜನ ನಿಂತದ್ದು ದೇವಿ ಸಲುವಾಗಿ ನಿಂತಿದ್ದು. ಇದೇ ದಾರಿನೇ ದೇವಿ ಬರೋದು, ಅದೇ ದಾರಿಗೆ ಬರ್ತಾಳೆ ದೇವಿ ಚೌಡೇಶ್ವರಿ. ಪಟಾಕಿ ಹಚ್ಚಲಾಕತ್ತು, ಯಾಕಂದ್ರೆ ಅಲ್ಲಿ ದೇವಿ ಬರಕತ್ತಾಳಲ್ಲ, ಅದ್ರ ಸಲುವಾಗಿ. ನೋಡ್ರಿ ಹೆಂಗೆ ಬರ್ತಾಳೆ ದೇವಿ ಅಂತ, ಯಾವ ಥರ ಬರ್ತಾಳೆ. ಬಣ್ಣಕ್ಕೆ ಹೋಗಿರ್ತಾಳಲ್ಲ, ಬಣ್ಣಕ್ಕೆ ಹೋದ್ಮ್ಯಾಕ ದೇವಿ ನಾಳೆ ಅನ್ನೋಟಿಗೆ ಒಂದು ತಿಂಗಳು ಬಣ್ಣಕ್ಕೆ ಹೋಗಿರ್ತಾಳೆ. ನೋಡಿ ಎಷ್ಟು ಬಾರಿ ಬರಕತ್ತಾರ. ಪಟಾಕಿ ಎಷ್ಟು ಸ್ಪೀಡ್ ಆತಾವ ಅಷ್ಟು ಸ್ಪೀಡ ಚೌಡಮ್ಮಾಯಿ ಬರ್ತಾಳೆ. ಅಂದ್ರೇನು ಹೊಂಟಾಳ ಅನ್ನೋದಕ್ಕೆ ಒಂದು ಕಾರಣ ಚೌಡಮ್ಮಾಯಿ ಬರಕತ್ತಾಳ.
ಸೀದಾ ದೇವಿ ಅಲ್ಲಿ ಹೆರಿಗೆ ಕೊಡ್ತಾಳೆ. ಎಲ್ಲಪ್ಪ ಅಂದ್ರೆ ಏನು ಕಟ್ಟಿಗೆ ಚೂಡಾಮಯಿ ಕಟ್ಟಿ ಅಂತೇಳಿ ಇದೊಂದು ಕಟ್ಟಿ ಕಟ್ಸೋದು ದೇವಸ್ಥಾನದ. ಗರ್ಭಗುಡಿ ಅಲ್ಲಿ ಒಳಗದ. ಇದು ಕಟ್ಟಿ ಹಳ್ಳದಂಡಿಗೆ ನೋಡಿರಿ. ನೆಕ್ಸ್ಟ್ ಇಡುವೆ ಜಾತ್ರೆ ಏನೇನು ಎಲ್ಲ ಬಿಡ್ತೀನಿ ನೋಡಿರಿ.